ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೆ.ಬಿ.ಎಲ್ ಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮೈಸೂರಿನ BEML ಕೆ.ಆರ್.ಎಸ್ ಮುಖ್ಯ ರಸ್ತೆಯಲ್ಲಿರುವ ಕೆ.ಬಿ.ಎಲ್ ಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನು ತೆಗೆದುಕೊಂಡ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿನಾಯಕ ದೇವಸ್ಥಾನದ ಆವರಣದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಡಾಕ್ಟರ್ ಇ ಸಿ ನಿಂಗರಾಜ್ ಗೌಡ, ಪ್ರಧಾನ ಕಾರ್ಯದರ್ಶಿ, ಕೆ.ಬಿ.ಎಲ್ ಸಿದ್ಧಿ ವಿನಾಯಕ ಟ್ರಸ್ಟ್ ನೇತೃತ್ವದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ರವಿ ಕೆ ಎನ್, ಸಂತೋಷ್ ಎಂ, ಮೋಹನ್ ಬಿಎನ್, ಸುರೇಶ್ ಎನ್, ಕಿರಣ್, ಮಧುಕರ್, ಉಮಾಶಂಕರ್, ಆರಾಧ್ಯ, ನಿತಿನ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಇರುವಂತಹ ಗಿಡಗಳನ್ನ ನಾವು ನೆಡ್ತಾ ಇದ್ದೀವಿ. ಅದಲ್ಲದಂತೆ ಸಿದ್ಧಿವಿನಾಯಕ ಟ್ರಸ್ಟ್ ವತಿಯಿಂದ ವಿಶೇಷ ಚೇತನರಿಗೆ ಅವರು ಬೇಕಾಗಿರುವಂತಹ ಕೃತಕ ಕಾಲಿರ್ಬೋದು, ಗಾಲಿ ಕುರ್ಚಿಗಳಿರ್ಬೋದು, ತ್ರಿಚಕ್ರ ವಾಹನಗಳಿರ್ಬೋದು, ಈ ರೀತಿ ಮಾಡ್ತಾ ಇದೀವಿ. ಮಹಿಳೆಯರು ಸ್ವಾವಲಂಬಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹೊಲಿಗೆ ಯಂತ್ರಗಳನ್ನ ನೀಡಿ ಮಹಿಳೆಯರು ಕೂಡ ಸ್ವಾವಲಂಬಿ ಆಗ್ಬೇಕು ಅನ್ನೋ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಜೊತೆಗೆ ಈ ದೇವಸ್ಥಾನ ನಾವು ಪ್ರಾರಂಭ ಮಾಡಿ ಒಂದು ವರ್ಷ ಆಯಿತು. ಇದು ನಮ್ಮ ಕೆ ಬಿ ಎಲ್ ನ ಅಧ್ಯಕ್ಷರಾದಂತ ಎಲ್ ರವಿ ಅವರು ಉಚಿತವಾಗಿ ನಮ್ಮ ಟ್ರಸ್ಟ್ಗೆ ದೇಣಿಗೆಯಾಗಿ ಕೊಟ್ಟ ನಂತರ ನಮ್ಮೆಲ್ಲ ಸ್ನೇಹಿತರು ಮತ್ತು ದಾನಿಗಳ ಸಹಕಾರದಿಂದ ಸುಮಾರು ಸೈಟ್ ಅಲ್ಲಂತೆ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಗುಲನ್ನ ನಿರ್ವಹಣೆ ಮಾಡಿದ್ದೀವಿ. ಪ್ರತಿ ವಿಷಯದಲ್ಲಿ ಪೂಜೆ ಕಾರ್ಯ ನಡೆಯೋದು ನಿಮಗೆ ಗೊತ್ತಿದೆ. ಬೆಳಿಗ್ಗೆ ಉಚಿತ ಯೋಗ ತರಬೇತಿ ತರಗತಿಗಳಿರ್ಬೋದು, ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಈ ರೀತಿಯ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ನಿರ್ಮಾಣದಲ್ಲಿ ಇಲ್ಲೇ ಇರುವಂತ ನಮ್ಮ ಶಿವಣ್ಣವರು ಸುಮಾರು ಎರಡು ವರ್ಷಗಳ ಕಾಲ ವಿಶೇಷ ಮುತುವರ್ಜಿಯನ್ನು ವಹಿಸಿ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ನಮ್ಮ ಅಧ್ಯಕ್ಷರಾದಂತ ಕೆ ಎನ್ ಸಂತೋಷ್ ಅವರು ಇರ್ಬೋದು, ಎಂ ಮೋಹನ್ ಇರ್ಬೋದು, ಎನ್ ಕಿರಣ್ ಅವರು ಇರ್ಬೋದು, ಸುರೇಶ್ ಜೈನ್ ಅವರು ಇರ್ಬೋದು, ಮಧುಕರ್ ಅವರು ಇರ್ಬೋದು, ಉಮಾಶಂಕರ್ ಆರಾಧ್ಯ ಇರ್ಬೋದು. ಅದೇ ರೀತಿ ನಮ್ಮ ಲೇಔಟ್ ಅನ್ನ ಇಷ್ಟು ಚೆನ್ನಾಗಿ ಮಾಡಿದಂತ ಮುರುಗೇಶ್ ಅವರು, ಆ ಕಿರಣ್ ಅವರು, ಗೋಪಾಲ್ ಅವರು, ಈ ರೀತಿ ಹಲವಾರು ಜನ ನಮ್ಮ ಸುಧೀರ್ ಸೇರಿದಂತೆ ಹಲವಾರು ಜನ ತುಂಬಾ ಒಳ್ಳೆಯ ಮನಸ್ಸಿಂದ ಉದಾರವಾಗಿ ದೇಣಿಗೆ ನೀಡಿದ ಪ್ರತಿಫಲವಾಗಿ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಇದಲ್ಲದಂತೆ ನಾವೀ ಸಲ ಯೋಚನೆ ಮಾಡಿದ್ದು, ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಕೇವಲ ಪೂಜಾ ಕೈಂಕರ್ಯಗಳು ಮಾಡ್ಲೇಬೇಕು. ಯಾಕೆ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಬೆಳೆದ್ರೆ ಮಾತ್ರ ನಾವು ಮುಂದಿನ ತಲೆಮಾರಿಗೆ ನಮ್ಮ ದೇಶ ವಿಶ್ವಗುರು ಆಗೋದಕ್ಕೆ ಸಾಧ್ಯ ಮತ್ತು ನಾವು ನೆಮ್ಮದಿ ಶಾಂತಿಯಿಂದ ಇರೋದಕ್ಕೆ ಸಾಧ್ಯ ಅಂತ ದಿಕ್ಕಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಏನ್ ಪ್ರತಿಭಾವಂತರಿದ್ದಾರೆ ಅವ್ರಿಗೆ ಪುರಸ್ಕಾರನು ಮಾಡ್ ಮಾಡ್ಬೇಕು. ಅದ್ರ ಮುಖಾಂತರ ಬೇರೆ ವಿದ್ಯಾರ್ಥಿಗಳು ಪ್ರೇರಣೆ ಆಗ್ಬೇಕು. ಮತ್ತೆ ಏನ್ ಪ್ರತಿಭಾ ಪುರಸ್ಕಾರ ತೆಗೆದುಕೊಂಡಂತ ವಿದ್ಯಾರ್ಥಿಗಳು ಕೇವಲ ಓದು ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ತೊಡಗಿಸ್ಕೊಳ್ಬೇಕು. ಮನೆಗೆ ಒಳ್ಳೆಯ ಮಗನಾಗಿ, ಊರಿಗೆ ಒಳ್ಳೆಯ ಮಗ ಅಥವಾ ಮಗಳಾಗಿ, ಈ ರಾಜ್ಯಕ್ಕೆ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು. ಅದರ ಮುಖಾಂತರ ನಾವು ಪ್ರೇರಣೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೈಸೂರು ಮತ್ತೆ ಮಂಡ್ಯ ಎರಡೂ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕಗಳನ್ನ ಯಾರು ತೆಗೆದುಕೊಂಡಿದ್ದಾರೆ ಅವರು ಆ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳು ಮಾಡ್ತಾ ಇದೀವಿ. ಚಾಮರಾಜನಗರ ಜಿಲ್ಲೆ, ಹಾಸನ ಜಿಲ್ಲೆಯಲ್ಲೂ ಕಾಲ್ ಮಾಡಿದ್ರು ನಮ್ಗೆ, ಆದ್ರೆ ಅವ್ರು ಬರೋದಕ್ಕೆ ದೂರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ಕೇವಲ ಓದಿನ ಅಷ್ಟೇ ಅಲ್ಲದಂತೆ ಸಾಂಸ್ಕೃತಿಕವಾಗಿ ಮತ್ತೆ ಕ್ರೀಡಾ ಕ್ಷೇತ್ರದಲ್ಲೂ ನಮ್ಮ ಮಕ್ಕಳು ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಖೋ ಖೋ ಇರ್ಬೋದು, ಕರಾಟೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಈ ರೀತಿಯ ಈ ರೀತಿಯ ಬೇರೆ ಬೇರೆ ಕ್ಷೇತ್ರದ ಕೆಲಸ ಮಾಡೋರನ್ನು ಆಯ್ಕೆ ಮಾಡಿದ್ದೀವಿ. ಇವತ್ತು ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಆರು ಚಿನ್ನ ಸೇರಿದಂತೆ ಇಪ್ಪತ್ತಾರು ಪದಕಗಳನ್ನ ತೆಗೆದುಕೊಂಡು ನಮ್ಮ ಪ್ಯಾರಾ ಒಲಿಂಪಿಕ್ಸ್ ನ ವಿಶೇಷ ಚೇತನರು ನಮ್ಮ ದೇಶಕ್ಕೆ ಹೆಮ್ಮೆಯನ್ನ ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಈ ಮುಖಾಂತರ ಅಭಿನಂದನೆಯನ್ನ ಸಲ್ಲಿಸಿ ಆ ಈ ತಾನೇ ಬಂದಂತ ನಮ್ಮ ಕೇಬಲ್ ಸಿದ್ಧಿ ವಿನಾಯಕ ಟ್ರಸ್ಟ್ನ ಖಜಾಂಚಿಯವರಾದಂತ ಎನ್ ಕಿರಣ್ ಸರ್ ಅವರು, ಮತ್ತೆ ನಮ್ಮ ಆತ್ಮೀಯ ಸ್ನೇಹಿತರಾದಂತ ಬಿ ಸಿ ಕಂಡೇಗೌಡರು, ಸರ್ಕಾರಿ ಹೈಸ್ಕೂಲ್ನ ಮಂಡ್ಯ ಜಿಲ್ಲಾಧ್ಯಕ್ಷರಾದಂತ ಎಚ್ ಡಿ ರಮೇಶ್ ಅವರು, ಸೋಮದಳ್ಳಿ ಮಹೇಶ್ ಅವರು, ನಮ್ಮ ಪರಶುರಾಮಹಳ್ಳಿ ಕೆ ಕೆ ರಮೇಶ್ ಅವರು ಎಲ್ರಿಗೂ ಸ್ವಾಗತವನ್ನು ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಹುಲಿಕೆರೆ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕರು ಮುಖಂಡರಾದಂತ ಶಿವಕುಮಾರ್ ಅವರು ಇದ್ದಾರೆ, ಶ್ರೀ ಬಾಲು ಅವರು ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಆ ಮೊಟ್ಟ ಮೊದಲಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಗತ್ತೆ. ಗಿಡಗಳನ್ನ ನೆಡಬೇಕು, ತಮ್ಮ ಗೃಹ ಪ್ರವೇಶ ಇರ್ಬೋದು, ಮದುವೆ ಇರ್ಬೋದು, ಒಳ್ಳೆಯ ನಿಮ್ಮ ಬರ್ತ್ಡೇ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮಗಳು ಕರೀರಿ. ಹಿಂದೆ ಬನ್ನಿ, ಸೈಡಲ್ಲಿ ಜಾಗ ಇದೆ. ಸದಸ್ಯರು ಎಲ್ಲಿದ್ದಾರೆ? ಹೌದಾ, ಸರಿ.
ಅದಕ್ಕೆ ಬಂದೆ ಇಲ್ಲಿ. ಹಲೋ.
ವಿನಾಯಕ ಟ್ರಸ್ಟ್ ಮತ್ತೆ K B L Silicon City Owners Welfare Association ವತಿಯಿಂದ ಸಿದ್ಧಿವಿನಾಯಕ ದೇವಸ್ಥಾನದ ಒಂದು ವರ್ಷಗಳ ವಾರ್ಷಿಕೋತ್ಸವ ಸಮಾರಂಭದ ನಿಮಿತ್ತವಾಗಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಏರ್ಪಡಿಸಿದ್ವಿ. ಎಸ್ ಎಲ್ ಸಿ, ಪಿಯುಸಿ, ಕ್ರೀಡೆ, ಅದು ಕರಾಟೆ ಇರ್ಬೋದು, ಖೋಖೋ ಇರ್ಬೋದು, ಭರತನ ಸಾಂಸ್ಕೃತಿಕ ಕಾರ್ಯಕ್ರಮದ ಭರತನಾಟ್ಯ ಇರ್ಬೋದು, ಈ ರೀತಿಯ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ಹದಿನೆಂಟು ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನವನ್ನ ಮಾಡಿದ್ದೇವೆ. ಇದರಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ನೋಂದಾವಣಿಯನ್ನ ಮಾಡ್ಕೊಂಡಿದ್ರು. ಅದರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ಬಂದಿದೆ ಮತ್ತೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರಿಗೆ ನಾವು ಬಹುಮಾನವನ್ನು ಕೊಟ್ಟಿದ್ದೇವೆ. ಸಿದ್ಧಿವಿನಾಯಕ ಟ್ರಸ್ಟ್ ಮತ್ತೆ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ. ಅದು ಪರಿಸರ ಸಂರಕ್ಷಣೆ ಉದ್ದೇಶದಿಂದ ವರ್ಷದಲ್ಲಿ ಒಂದೆರಡು ಬಾರಿ ಸಸಿಗಳನ್ನ ನೆಡುವಂಥದ್ದಿರ್ಬೋದು. ನಮ್ಮ ಸಿಲಿಕಾನ್ ಸಿಟಿ ಲೇಔಟ್ ಒಳಗಡೆನೆ ನಾಲ್ಕು ಎಕರೆ ಪ್ರದೇಶದಲ್ಲಿ ಸಾಲು ಮರದ ತಿಮ್ಮಕ್ಕ ಅವ್ರನ್ನ ಕರೆಸಿ ರೋಟರಿ ಮೈಸೂರು ಸೌತ್ ಈಸ್ಟ್ ಸಹಯೋಗದೊಂದಿಗೆ ನಾವೊಂದು ಪಾರ್ಕ್ನ ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಈ ಪರಿಸರಕ್ಕೆ ಪೂರಕವಾಗಿರುವಂತಹ ಎಲ್ಲ ಔಷಧಿ ಸಸಿಗಳು, ಪಕ್ಷಿಗಳಿಗೆ ಬೇಕಾಗಿರುವಂತಹ ಹಣ್ಣಿನ ಗಿಡಗಳು, ಮನುಷ್ಯರಿಗೆ ಬೇಕಾಗಿರುವಂತಹ ಶುದ್ಧ ಗಾಳಿಯನ್ನ ಕೊಡುವಂತ ಅರಳಿ ಮರ ಸೇರಿದಂತೆ ಅರಳಿ ಬೇವು ಸೇರಿದಂತೆ ಅಲ್ಲಿ ಮಾಡ್ತಾ ಇದ್ದೀವಿ. ವಿಶೇಷ ಚೇತನರಿಗೆ ಅವ್ರಿಗೆ ಬೇಕಾಗಿರುವಂತಹ ಕೃತಕ ಕಾಲಿರ್ಬೋದು, ಗಾಲಿ ಕುರ್ಚಿಗಳಿರ್ಬೋದು. ಅದೇ ರೀತಿ ಮಹಿಳೆಯರು ಸ್ವಾವಲಂಬಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹೊಲಿಗೆ ಯಂತ್ರಗಳನ್ನ ಕೊಡುವಂಥದ್ದು. ಈ ರೀತಿ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದಂತೆ ನಾವು ಪ್ರತಿನಿತ್ಯ ದೇವಸ್ಥಾನದ ಆವರಣದಲ್ಲಿ ಉಚಿತ ಯೋಗ ತರಬೇತಿ ನಡೆಯುತ್ತೆ ಇದೇ ಸಭಾಂಗಣದಲ್ಲಿ. ಅದಲ್ಲದಂತೆ ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಈ ರೀತಿ ಹಲವಾರು ಚಟುವಟಿಕೆಗಳನ್ನ ನಾವು ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಬೆನ್ನೆಲುಬಾಗಿ ನಮ್ಮ ಸಿದ್ಧಿವಿನಾಯಕ ಟ್ರಸ್ಟ್ನ ಅಧ್ಯಕ್ಷರಾದಂಥ ಎಲ್ ರವಿ ಅವರು ಇರ್ಬೋದು, ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಕೆ ಎನ್ ಸಂತೋಷ್ ಅವರು ಇರ್ಬೋದು, ನಮ್ಮ ಖಜಾಂಚಿಯವರಾದಂಥ ಎನ್ ಕಿರಣ್ ಸರ್ ಅವರು ಇರ್ಬೋದು, ಉಮಾಶಂಕರ್ ಆರಾಧ್ಯ, ನಮ್ಮ ವೆಲ್ಫೇರ್ ಅಸೋಸಿಯೇಷನ್ನ ಖಜಾಂಚಿಯಾದಂಥ ಎಂ ಮೋಹನ್ ಅವರು ಇರ್ಬೋದು, ಮಧುಕರ್ ಅವರು ಇರ್ಬೋದು, ಶ್ರೀಧರ್ ಸರ್ ಇರ್ಬೋದು. ಈ ರೀತಿಯ ಎಲ್ಲ ನಮ್ಮ ಟ್ರಸ್ಟ್ನ ನಿರ್ದೇಶಕರ, ಆಫೀಸ್ ಬೇರರ್ಸ್ನ ಸಹಯೋಗದೊಂದಿಗೆ ಈ ರೀತಿಯ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಪೂರಕವೆಂಬಂತೆ ಸುತ್ತಮುತ್ತಲಿನ ಬಡಾವಣೆಗಳಿರ್ಬೋದು, ಬಸ್ತಿಪುರ, ಹುಲಿಕೆರೆ, ಕೂರ್ಗಳ್ಳಿ ಈ ಪ್ರದೇಶದ ಎಲ್ಲ ನಾಗರಿಕರು ನಮಗೆ ಉತ್ತಮ ಸಹಾಯವನ್ನ ಕೊಡ್ತಾ ಇದ್ದಾರೆ. ಇದೇ ರೀತಿ ಸಹಕಾರ ಇರಲಿ ಅಂತೇಳಿ ನಾನು ಎರಡೂ ಟ್ರಸ್ಟ್ ವತಿಯಿಂದ ಈ ಸಮಾಜದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇದು ನಾವು ಒಂದು ವರ್ಷದ ಕಳೆದ ವರ್ಷ ಗಣಪತಿ ಹಬ್ಬದ ದಿವಸ ಪ್ರತಿಷ್ಠ ಪ್ರತಿಷ್ಠಾಪನೆ ಆಗಿದ್ದು ವಾರ್ಷಿಕೋತ್ಸವ ಇತ್ತು.
ಇದೇ ಇದೇ ದಿವಸ ಪ್ರತಿಷ್ಠಾಪನೆ ಮಾಡಿದ್ವಿ.
ಕೇವಲ ಧಾರ್ಮಿಕ ಕಾರ್ಯಕ್ರಮಗಳು ಮಾಡೋದ್ರ ಜೊತೆಗೆ ಈ ರೀತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದ್ರ ಮುಖಾಂತರ ಬೇರೆ ವಿದ್ಯಾರ್ಥಿಗಳಿಗೂ ಪ್ರೇರಣೆ ಸಿಗಬೇಕು, ಅದೇ ರೀತಿ ಆ ವಿದ್ಯಾರ್ಥಿಗಳಿಗೂ ಸಮಾಜಮುಖಿ ಕೆಲಸವನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಅವ್ರಿಗೆ ಗಿಡಗಳು ಕೂಡ ನಾವು ಕೊಟ್ಟಿದ್ದೀವಿ. ಪರಿಸರಕ್ಕೆ ಪೂರಕವಾದಂಥ ಗಿಡಗಳನ್ನು ಕೊಟ್ಟು ಪರಿಸರ ಸಂರಕ್ಷಣೆ ಕೂಡ ವಿದ್ಯಾರ್ಥಿಗಳ ಭಾಗ ಅಂತ. ಮತ್ತೆ ಒಲಿಂಪಿಕ್ಸ್ ನಮಗೆ ಗೊತ್ತಿದೆ ನಾವು ಎಲ್ಲಿದ್ದೀವಿ ಅಂತ. ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ ಆರು ಚಿನ್ನ ಸೇರಿದಂತೆ ಇಪ್ಪತ್ತಾರು ಮೆಡಲ್ ನ ತೆಗೆದು ಹದಿನಾಲ್ಕನೇ ಸ್ಥಾನದಲ್ಲಿದ್ರೆ ಒಲಿಂಪಿಕ್ಸ್ ನಲ್ಲಿ ಅರವತ್ತೆರಡನೇ ಸ್ಥಾನದಲ್ಲಿದ್ವಿ. ಹಾಗಾಗಿ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲೂ ಇದು ಮಾಡಬೇಕು ಅನ್ನೋ ಉದ್ದೇಶದಿಂದ ಭಾರತ ಎರಡ್ ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ಸ್ ಆಯೋಜನೆ ಮಾಡುವಂತ ಉತ್ಸಾಹದಲ್ಲಿದೆ. ಅಂತ ಸಂದರ್ಭ ನಮ್ಮ ದೇಶದಲ್ಲೂ ಸ್ಪರ್ಧೆಗಳಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಕ್ರೀಡಾ ವಿಭಾಗದ ಬೇರೆ ಬೇರೆ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಯಾರು ನಮ್ಮ ರಾಜ್ಯವನ್ನ ಅಥವಾ ಜಿಲ್ಲೆಯನ್ನ ನೇತೃತ್ವ ವಹಿಸಿದ್ದಾರೆ ಅವ್ರಿಗೂ ಕೂಡ ನಾವು ಸನ್ಮಾನವನ್ನ ಸಾಂಕೇತಿಕವಾಗಿ ಮಾಡಿದ್ದೀವಿ. ಯಾಕಂದ್ರೆ ಸಾವಿರಾರು ಜನ ಇವತ್ತು ಕೂಡ ಫೋನ್ ಮಾಡಿದ್ರು ನಮಗೂ ಮಾಡಿ ಅಂತ. ಆದ್ರೆ ಒಂದು ಟ್ರಸ್ಟ್ ಆಗಿ ಅಥವಾ ಒಂದು ಸಂಘಟನೆಯಾಗಿ ಅದಕ್ಕೂ ತನ್ನದೇ ಆದ ಇತಿಮಿತಿ ಇರುತ್ತೆ. ಮುಂದಿನ ದಿವಸಗಳಲ್ಲಿ ಕೂಡ ಈ ರೀತಿಯ ಹಲವಾರು ಸಮಾಜಮುಖಿ ಕೆಲಸವನ್ನ ನಾವು ಮಾಡೋರಿದ್ದೀವಿ.